ಕಾರ್ಯಕ್ರಮವನ್ನು ಸಸಿಗೆ ನೀರು ಎರೆಯುವುದರ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ, ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅರಗುರು ಶರಣ ಸಂತ ಪೀರ ಮಹಾಂತ ಗುರುಗಳು ಎಲ್ಲರೂ ಬಂದು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ಪೂಜ್ಯ ಶರಣರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಗಿಡ ಮರಗಳನ್ನು ಬೆಳೆಸಿ, ಪರಿಸರ ಉಳಿಸಿ, ಸಸಿಗಳನ್ನು ಸಂರಕ್ಷಿಸಿ, ಕಾಡನ್ನು ಬೆಳೆಸಿ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಸದ್ಗುರುಗಳ ಪರಮಪೂಜ್ಯ ಗುರುವರಿಯರ ಪುತ್ರ ರತ್ನ ಶ್ರೀ ಸೈಯದ್ ಅಬ್ಬಾಸ್ ಅಲಿ ಶರಣರ ಹದಿನೇಳನೇ ವರ್ಷದ ಹುಟ್ಟು ಹಬ್ಬದ ಆಚರಣೆಯ ನಿಮಿತ್ತ ಈ ಒಂದು ಸಸಿಗೆ ನೀರೆರೆಯುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮೂಲಕ
ಜ್ಞಾನದ ಬಲದಿಂದ ನೋಡಯ್ಯ.
ಸಸಿಗೆ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಸಸಿಗೆ ನೀರೆರಿರ್ತಕ್ಕಂಥ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅರಗುರು ಶರಣ ಸಂತ ಪೀರ ಮಹಂತ ಗುರು ವರ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅರಗುರು ಶರಣ ಸಂತ ಪೀರ ಮಹಂತರು ಹಾಗೂ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಭಾರತದ ಹೆಮ್ಮೆಯ ಮಾಜಿ ಪ್ರಧಾನಿ ಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀ ಮಾನ್ಯ ಮನಮೋಹನ್ ಸಿಂಗ್ ರವರು ನಮ್ಮ ದೇಶಕ್ಕೆ ಒಳ್ಳೆಯ ಆರ್ಥಿಕತೆಯನ್ನು ಉತ್ತಮಗೊಳಿಸಿ ಆರ್ಥಿಕ ತಜ್ಞರಾಗಿ ನಮ್ಮನ್ನು ಅಗಲಿ ಹೋಗಿರುವುದರಿಂದ ಅವರಿಗೆ ಸಂತಾಪ ಸೂಚಿಸುವ ಮೂಲಕ, ಗೌರವ ಸೂಚಿಸುವ ಮೂಲಕ ಒಂದು ನಿಮಿಷದ ಮೌನಾಚರಣೆಯನ್ನು ಮಾಡಬೇಕು. ಹಾಗಾಗಿ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಅರಗುರು ಶರಣರು ಹಾಗೂ ಮುಂಭಾಗದಲ್ಲಿ ಆಸೀನರಿರ್ತಕ್ಕಂಥ ಎಲ್ಲ ಸದ್ಗುರುವಿನ ಸಕಲ ಭಕ್ತಾದಿಗಳು ಸಾವಧಾನ ಸ್ಥಿತಿಯಲ್ಲಿ ನಿಂತುಕೊಂಡು ಒಂದು ನಿಮಿಷದ ಮೌನಾಚರಣೆಯನ್ನು ಆಚರಣೆ ಮಾಡಿ ತಾವೆಲ್ಲರೂ ಮೌನಾಚರಣೆಯಲ್ಲಿ ಭಾಗವಹಿಸಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಎಲ್ಲರೂ ಯಾರು ಗದ್ದಲ ಮಾಡದೆ, ಅಶಾಂತಿಯನ್ನು ಮಾಡದೆ ಶಾಂತ ರೀತಿಯಿಂದ ಮೌನಾಚರಣೆಯಲ್ಲಿ ಪಾಲ್ಗೊಳ್ಳಬೇಕು. Ready, one two three start.
ಮೌನಾಚರಣೆಯಲ್ಲಿ ಭಾಗವಹಿಸಿ ಈ ಒಂದು ಮಾಜಿ ಪ್ರಧಾನಿಗಳಿಗೆ ಸಂತಾಪ ಸೂಚಿಸಿ ಮೌನಾಚರಣೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಹಾಗೂ ಸದ್ಭಕ್ತರಿಗೂ ತುಂಬ ಹೃದಯದ ಅಭಿನಂದನೆಗಳು. ಮಾತೋಶ್ರೀ ಅಮ್ಮನವರ ನೀನೇ ರಾಮ ನೀನೇ ಶ್ಯಾಮ ನೀನೇ ಅಲ್ಲ ನೀನೇ ಯೇಸು ಎಂಬ ಹಾಡಿಗೆ ನೃತ್ಯ ಮಾಡಲು ಮುದ್ದು ಮಕ್ಕಳು ಆಗಮಿಸುವಂತಹ ಸುಸಮಯ. ಹಾಗಾಗಿ ಈ ವೇದಿಕೆ.